ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಹಾಸನದಲ್ಲಿ ಪ್ರೀತಂಗೌಡ ಸೇರಿದಂತೆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಿಜೆಪಿ ಅಭ್ಯರ್ಥಿಗಳನ್ನೇ ಗೆಲ್ಲಿಸ್ಕೊಂಡ್ಬರಬೇಕು ಅಂತ ಹೇಳಿ ನಿನ್ನೆ ಹಾಸನದಲ್ಲಿ ನಡೆದ ಜನಾಕ್ರೋಶ ಯಾತ್ರೆಯಲ್ಲಿ ಶ್ರೀರಾಮುಲು ಅವರು ಹೇಳಿರ್ತಕ್ಕಂಥ, ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀರಾಮುಲು ಹಾಸನದಲ್ಲಿ ನಿಂತ್ಕೊಂಡು ಒಂದು ಕರೆಯನ್ನ ಕೊಡ್ತಾರೆ. ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ನಡೆದ ಪ್ರತಿಭಟನೆಯಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರೀತಂ ಗೌಡರು ಸೇರಿದಂತೆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಿಜೆಪಿ ಅಭ್ಯರ್ಥಿಗಳೇ ಗೆಲ್ಲಬೇಕು ಅಂತಕ್ಕಂಥ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಯಾಕೆ ಅಂತ ಆದ್ರೆ ಸದ್ಯ ದೇಶದಲ್ಲಿ ಎಸ್ಪೆಷಲಿ ರಾಜ್ಯದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯಲ್ಲಿದ್ದಾವೆ. ಹಾಸನಕ್ಕೆ ಜನ ಒಲ್ಲೆ ಅಂತ ಅಂದ್ರು ಕೂಡ ಹೈಕಮಾಂಡ್ ಲೆವೆಲ್ನಲ್ಲಿ ಕುಮಾರಸ್ವಾಮಿ ಅವರು ಹಾಗೂ ಮೋದಿ ಅವರ ನೇತೃತ್ವದಲ್ಲಿ ನಡೆದಂತಹ ಈ ಸಖ್ಯ ಹಾಸನ ಜಿಲ್ಲೆಯಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿಯ ಕಾರ್ಯಕರ್ತರು ಈವರೆಗೂ ಕೂಡ ಪರಸ್ಪರ ಇಬ್ಬರು ಕೂಡ ಹೊಂದಾಣಿಕೆಯನ್ನ ಮಾಡ್ಕೊಂಡಿಲ್ಲ. ಈಗಲೂ ಕೂಡ ಅವರು ವಿರೋಧ ಪಕ್ಷಗಳಾಗಿಯೇ ಇದ್ದಾವೆ ಹಾಸನದಲ್ಲಿ. ಆದ್ರೆ ಹೈಕಮಾಂಡ್ ದೆಹಲಿ ಮಟ್ಟದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಯಲ್ಲಿದೆ. ಆದ್ರೆ ಹಾಸನ ಮಟ್ಟಕ್ಕೆ ಆ ಮೈತ್ರಿ ವರ್ಕೌಟ್ ಆಗಿಲ್ಲ ಈ ಕ್ಷಣದವರೆಗೂ. ಲೋಕಸಭಾ ಚುನಾವಣೆಯಿಂದ ಹಿಡಿದು ಹಾಸನದಲ್ಲಿ ನಡೆದ ನಗರಸಭಾ ಚುನಾವಣೆವರೆಗೂ ಕೂಡ ಎಲ್ಲೂ ಕೂಡ ಮೈತ್ರಿ ವರ್ಕೌಟ್ ಆಗಲಿಲ್ಲ. ಈ ನಡುವೆ ಈಗ ಶ್ರೀರಾಮುಲು ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ವಿಧಾನಸಭಾ ಚುನಾವಣೆ ವೇಳೆಗೆ ಹಾಗಿದ್ರೆ ಜೆಡಿಎಸ್ ಬಿಜೆಪಿ ಮೈತ್ರಿ ಇರೋದಿಲ್ವಾ ಅಂತಕ್ಕಂಥ ಪ್ರಶ್ನೆಗೆ ಸ್ಪಷ್ಟ ಉತ್ತರವನ್ನ ಕೊಡುವಂತೆ ಕಾಣಿಸ್ತಾ ಇದೆ. ಹಾಸನ ಜೆಡಿಎಸ್ ಭದ್ರಕೋಟೆ ಅಂತ ಹಿಂದೆ ಕರೆಸ್ಕೊಳ್ತಾ ಇತ್ತು. ಆದ್ರೆ ಇದೀಗ ಜೆಡಿಎಸ್ ಭದ್ರಕೋಟೆಯಲ್ಲಿ ಒಂದಿಷ್ಟು ಬಿರುಕುಗಳು ಹಾಗೂ ಜೆಡಿಎಸ್ ನಾಯಕರು ಸ್ವಯಂಕೃತವಾಗಿ ಮಾಡಿಕೊಂಡ ಅಪರಾಧಗಳಿಂದಾಗಿ ಹಾಸನದಲ್ಲಿ ಜೆಡಿಎಸ್ ಪಾಳ್ಯದಲ್ಲಿ ಒಂದಿಷ್ಟು ಮಂಕು ಕವಿದ ವಾತಾವರಣ ನಿರ್ಮಾಣವಾಗಿದೆ. ಇದರ ಜೊತೆ ಜೊತೆಗೆ ಜೆಡಿಎಸ್ ಬಿಜೆಪಿ ಮೈತ್ರಿ ಆಗಿರೋದ್ರಿಂದ ಹಾಸನದಲ್ಲಿ ಜೆಡಿಎಸ್ನ ಶಾಸಕರು ಆಡಳಿತದಲ್ಲಿದ್ದಾರೆ. ಬಿಜೆಪಿಯ ಶಾಸಕರಾಗಿ ಈಗ ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರೀತಂ ಗೌಡ್ರು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಕಾಣಿಸ್ಕೊಳ್ತಾ ಇಲ್ಲ. ಈ ನಡುವೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಬಗ್ಗೆ ಚರ್ಚೆ ಆಗಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರೀತಂ ಗೌಡ್ರು ಏನ್ ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಮನೆ ಮಾಡಿತ್ತು. ಕಾರಣ ಏನು ಅಂತ ಅಂದ್ರೆ, ಒಂದು ಕಡೆ ಮೈತ್ರಿ, ಜೆಡಿಎಸ್ ಬಿಜೆಪಿ ಮೈತ್ರಿ ಇದೆ. ಈ ನಡುವೆ ಹಾಸನದಲ್ಲಿ sitting M L A J D S ನವರಿದ್ದಾರೆ ಸ್ವರೂಪ್ ಪ್ರಕಾಶ್. ಹೀಗಾಗಿ ಸಿಟ್ಟಿಂಗ್ ಎಂ ಎಲ್ ಎ ಯನ್ನ ತೆಗೆದು ಪ್ರೀತಂ ಗೌಡ್ರಿಗೆ ಟಿಕೆಟ್ ಕೊಡಕ್ಕಾಗಬಿಡುತ್ತಾ ಬಿಜೆಪಿಯವರು? ಮತ್ತೊಂದು ಕಡೆ ಪಕ್ಷಗಳಲ್ಲಿ ಕುತ್ಕೊಂಡು ಜೆ ಡಿ ಎಸ್ ಬಿಜೆಪಿಯ ಹೈಕಮಾಂಡ್ ಲೆವೆಲ್ನಲ್ಲಿ ಕುತ್ಕೊಂಡು ಯಾರ್ಯಾರಿಗೆ ಟಿಕೆಟ್ ಕೊಡಬೇಕು, ಯಾವ್ಯಾವ ಕ್ಷೇತ್ರವನ್ನ ಯಾರಿಗೆ ಬಿಟ್ಕೊಡ್ಬೇಕು ಅಂತ ಹೊರಟರೆ, ಆ ಸಂದರ್ಭದಲ್ಲಿ ಸಹಜವಾಗಿಯೇ ಪ್ರೀತಮ್ ಗೌಡರನ್ನ ಹಣಿಯಲೇಬೇಕೆಂದು ಪಣ ತೊಟ್ಟಿರುವ ದೇವೇಗೌಡರ ಕುಟುಂಬ ಅನ್ನೋದ್ಕಿಂತ ಹೆಚ್ಚಾಗಿ ರೇವಣ್ಣ ಅವರ ಕುಟುಂಬ, ಕುಮಾರಸ್ವಾಮಿ ಅವರು ಪ್ರೀತಮ್ ಗೌಡರನ್ನ ಹೇಗಾದ್ರೂ ಮಾಡಿ ರಾಜಕೀಯ ನೆಲೆಯಿಂದಲೇ ಹೊರಗಾಕಬೇಕು ಅಂತಕ್ಕಂಥ ಪಣ ತೊಟ್ಟು ನಿಂತಿರ್ತಕ್ಕಂಥವ್ರು. ಹೀಗಾಗಿ ಹಾಸನ ವಿಧಾನಸಭಾ ಕ್ಷೇತ್ರವನ್ನ ಜೆ ಡಿ ಎಸ್ ಕೊಡಲೇಬೇಕೆಂದು ಪಟ್ಟು ಹಿಡಿತಾರೆ. ಹಾಸನ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಪ್ರೀತಮ್ ಗೌಡರು ಪಟ್ಟು ಹಿಡಿದಿದ್ರು. ಇಲ್ಲಿ ಜೆ ಡಿ ಎಸ್ ನ ಅಭ್ಯರ್ಥಿ ಗೆಲ್ಲುವ ಸಾಧ್ಯತೆಗಳು ಬಹಳ ಕಡಿಮೆ ಇದ್ದಾವೆ, ಹಾಗಾಗಿ ಬಿಜೆಪಿಯವರಿಗೆ ಟಿಕೆಟ್ ಕೊಡಬೇಕು, ಎನ್ ಡಿ ಎ ಅಭ್ಯರ್ಥಿಯಾಗಿ ಬಿಜೆಪಿಯವರು ಟಿಕೆಟ್ ಕೊಡಬೇಕು ಅಂತ ಪಟ್ಟು ಹಿಡಿದ್ರು. ಬಟ್ ಅದಾಗ್ಲಿಲ್ಲ, ಅದಾಗಲ್ಲ ಅಂತ ಪ್ರೀತಮ್ ಗೌಡ್ರಿಗೂ ಗೊತ್ತಿತ್ತು, ಆದ್ರೂ ಕೂಡ ಪಟ್ಟು ಹಿಡಿದಿದ್ರು. ಇದೀಗ ಸಹಜವಾಗಿ ಎಲ್ಲರಲ್ಲೂ ಕೂಡ ಪ್ರಶ್ನೆ ಇದ್ದಿದ್ದೇನು, ಜೆ ಡಿ ಎಸ್ ಬಿಜೆಪಿ ಮೈತ್ರಿಯಲ್ಲಿರೋದ್ರಿಂದ ಪ್ರೀತಮ್ ಗೌಡ್ರಿಗಂತೂ ಟಿಕೆಟ್ ಯಾವ ಕಾರಣಕ್ಕೂ ಸಿಗೋದಿಲ್ಲ, ಹಾಗಿದ್ರೆ ಪ್ರೀತಮ್ ಗೌಡ್ರ ರಾಜಕೀಯ ಭವಿಷ್ಯ ಏನು ಮುಂದೆ ಅಂತಕ್ಕಂಥ ಪ್ರಶ್ನೆ ಮನೆ ಮಾಡಿತ್ತು. ಮೊನ್ನೆ ಮೊನ್ನೆ ಅಷ್ಟೇ ಯತ್ನಾಳ್ ಪ್ರೀತಮ್ ಗೌಡ ಎಕ್ಸಿಟ್ ಆಗಿ ಕಾಂಗ್ರೆಸ್ಸಿಗೆ ಹೋಗ್ತಾರೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಅನ್ನು ಬೇರೆ ಕೊಟ್ಟು ಬಿಟ್ಟಿದ್ರು. ಇವೆಲ್ಲದ್ರ ಬೆನ್ನಲ್ಲೇ ಮೈತ್ರಿ ಪಕ್ಷವಾಗಿರ್ತಕ್ಕಂಥ J D S B J P J D S ಭದ್ರಕೋಟೆ ಎನ್ನೆನಿಸಿಕೊಂಡಿದ್ದ ಹಾಸನದಲ್ಲಿ ಜೆ ಡಿ ಎಸ್ ನಾಯಕರನ್ನ ಹೊರಗಿಟ್ಟು ಕೇವಲ ಬಿಜೆಪಿಯವರೇ ಜನಾಕ್ರೋಶ ಯಾತ್ರೆಯನ್ನ ಮಾಡಿದ್ರು. ಜೆ ಡಿ ಎಸ್ ಅವರು ಯಾರೊಬ್ರು ಕೂಡ ಈ ಯಾತ್ರೆಗೆ ಬರಲಿಲ್ಲ. ಇಡೀ ರಾಜ್ಯಾದ್ಯಂತ ಎಲ್ಲೂ ಕೂಡ ಜೆ ಡಿ ಎಸ್ ಅವರು ಬಿಜೆಪಿಯ ಜನಾಕ್ರೋಶ ಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇಲ್ಲ. ಬದಲಾಗಿ ಮೊನ್ನೆ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು ಚಂದ್ರಾಯಪಟ್ಟಣದಲ್ಲಿ, ನಾವು ಶನಿವಾರ ಜೆ ಡಿ ಎಸ್ ಪಕ್ಷದ ವತಿಯಿಂದ ಬೃಹತ್ ಯಾತ್ರೆ ಮಾಡ್ತೀವಿ ಅಂತ. ಅಂದ್ರೆ ಅಂದ್ರೆ ಇಲ್ಲೇ ಕಾಣಿಸ್ತಾ ಇದೆ ಮೈತ್ರಿಯಲ್ಲಿ ಎಲ್ಲವೂ ಸರಿ ಇಲ್ಲ. ಯಾಕೆ ಅಂತ ಅಂದ್ರೆ ವಿರೋಧ ಪಕ್ಷದ ವಿರುದ್ಧವಾಗಿ ಆಡಳಿತ ಪಕ್ಷ ಕಾಂಗ್ರೆಸ್ ಈ ಬೆಲೆ ಏರಿಕೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡಬೇಕಾದ್ರೆ ವಿರೋಧ ಪಕ್ಷಗಳಾಗಿರ್ತಕ್ಕಂಥ ಜೆ ಡಿ ಎಸ್ ಬಿಜೆಪಿ ಒಮ್ಮತದಿಂದ ಒಟ್ಟಿಗೆ ಪ್ರತಿಭಟನೆಯನ್ನ ಮಾಡಿದ್ದರೆ ಇನ್ನಷ್ಟು ಅದರ ಕಾವು ಹೆಚ್ಚಿಸಬಹುದಾಗಿತ್ತು. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಇಬ್ಬರ ನಡುವೆ ಕೋಆರ್ಡಿನೇಷನ್ ಪ್ರಾಬ್ಲಮ್ಮು ಮತ್ತೊಂದೋ ಇನ್ನೊಂದೋ ಇಬ್ಬರು ಕೂಡ ಪ್ರತ್ಯೇಕವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮಾಡ್ತಿರ್ತದ್ದು ಕಾಂಗ್ರೆಸ್ ವಿರುದ್ಧವಾಗಿ, ಆದ್ರೆ ಪ್ರತಿಭಟನೆ ಮಾಡ್ತಾ ಇರೋರು ಇಬ್ರು ಕೂಡ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ಈ ನಡುವೆ what next, Preetham ಗೌಡ್ರ ಮುಂದಿನ ರಾಜಕೀಯ ಭವಿಷ್ಯ ಏನು ಅಂತಕ್ಕಂಥ ಪ್ರಶ್ನೆಗೆ ರಾಮುಲು ಎಲ್ಲ ಒಂದು ಕಡೆ ಉತ್ತರ ಕೊಟ್ಟಂಗೆ ಕಾಣಿಸ್ತಾ ಇದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿ ಇರೋದಿಲ್ಲ ಅನ್ನೋದನ್ನ ಈ ಮೂಲಕ ಹೇಳಿದಂತೆ ಕಾಣಿಸ್ತಾ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಪ್ರೀತಮ್ ಗೌಡ್ರ ಪರ ಪ್ರಚಾರ ಮಾಡಕ್ಕೆ ನಾನು ಮತ್ತೆ ಯಡಿಯೂರಪ್ಪ ಅವರು ಬಂದಿದ್ವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಮೆಂಟ್ ಮಂಜಣ್ಣ ಅವ್ರನ್ನ ಗೆಲ್ಲಿಸ್ಕೊಂಡಿದ್ದೀರಿ, ಅವ್ರು ಹೇಳಿದ್ದು ಸಿಮೆಂಟ್ ಮಂಜಣ್ಣ ಅವ್ರನ್ನ ಗೆಲ್ಲಿಸ್ಕೊಂಡಿದ್ದೀರಿ.
ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಹಾಸನದಲ್ಲಿ ಪ್ರೀತಂ ಗೌಡರು ಸೇರಿದಂತೆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಹೇಳುವ ಮೂಲಕ ಮೈತ್ರಿ ಇರೋದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಮತ್ತೊಂದು ಕಡೆ ಇಂಡೈರೆಕ್ಟ್ ಆಗಿ ಜೆಡಿಎಸ್ ನ ಶಾಸಕರುಗಳೆಲ್ಲೆಲ್ಲಿದ್ದಾರೆ, ಹೊಳೆನರಸೀಪುರದಲ್ಲಿ ರೇವಣ್ಣ ಆಗಿರಬಹುದು, ಚನ್ನರಾಯಪಟ್ಟಣದಲ್ಲಿ ಸಿ ಎನ್ ಬಾಲಕೃಷ್ಣ ಆಗಿರಬಹುದು, ಹಾಸನದಲ್ಲಿ ಸ್ವರೂಪ್ ಪ್ರಕಾಶ್ ಆಗಿರಬಹುದು, ಎಲ್ಲೆಲ್ಲಿ ಜೆಡಿಎಸ್ ಶಾಸಕರುಗಳಿದ್ದಾರೆ ಅವರನ್ನ ಮಣಿಸಬೇಕೆಂದು ಇಂಡೈರೆಕ್ಟ್ ಆಗಿ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ನನ್ನ ಸಭೆಯಲ್ಲಿ ಏನ್ ಮಾತಾಡಿದ್ರು ಶ್ರೀರಾಮುಲು ಒಮ್ಮೆ ನೋಡ್ಕೊ.
ಬಹಳಷ್ಟು ಹೃದಯಶಾಲಿಗಳಿದ್ದಂತ ಜನರು ತಾವೆಲ್ಲರೂ ಕೂಡ. ಯಾಕಂದ್ರೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ನಿಮ್ಮ ಪ್ರೀತಿ ಅಭಿಮಾನ ನೋಡ್ತಾ ಇದ್ರೆ ಒಂದು ಕಡೆ ಮಳೆ ಬರ್ತಾ ಇದೆ, ಮಳೆಯನ್ನು ಕೂಡ ಲೆಕ್ಕಿಸಲಾರ್ದಂತೆ ಈ ಬಾರಿ ಏನಿವತ್ತು ಹಾಸನ ಜಿಲ್ಲೆಯಲ್ಲಿ ಸಿಮೆಂಟ್ ಮಂಜಣ್ಣವ್ರನ್ನ ತಾವು ಗೆಲ್ಲಿಸಿದ್ರಿ. ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಯಡಿಯೂರಪ್ಪನವರು ಪ್ರೀತಮ್ ಗೌಡ್ರ ಸಲುವಾಗಿ ಪ್ರಚಾರದ ಸಲುವಾಗಿ ನಾವು ಬಂದಿದ್ವಿ. ಬಹುಶಃ ಈ ಬಾರಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವಂತ ಚುನಾವಣೆಯಲ್ಲಿ ಪ್ರೀತಮ್ ಗೌಡರನ್ನ ಹಾದಿ ಹಿಡ್ಕೊಂಡು ಏಳಕ್ಕೂ ಏಳು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು.
ಎಸ್, ಒಟ್ಟಿನಲ್ಲಿ ಹಾಸನದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿಯ ಮೈತ್ರಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಇಬ್ಬರ ನಡುವೆ ಈ ಕ್ಷಣದವರೆಗೂ ಕೂಡ ಮೈತ್ರಿ ಫಲಿಸ್ತಾ ಇಲ್ಲ, ಇಬ್ಬರಲ್ಲೂ ಕೂಡ ಒಮ್ಮತ ಮೂಡ್ತಾ ಇಲ್ಲ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ವೇಳೆಗೆ ಮೈತ್ರಿ ಇರೋದಿಲ್ಲ ಅಂತಕ್ಕಂಥ ಜನರ ಒಂದು ಏನು ಪ್ರಿಡಿಕ್ಷನ್ಸ್ಗಳು ನಡೀತಾ ಇದೆ. ಇದಕ್ಕೆ ಹಿಂಬು ನೀಡುವಂತೆ ಇದಕ್ಕೆ ಹಿಂಬು ನೀಡುವಂತೆ ಶ್ರೀರಾಮುಲು ಅವರ ಸ್ಟೇಟ್ಮೆಂಟ್ ಏನಾಗಬಹುದು ಜನರ ವಲಯದಲ್ಲಿ, ರಾಜಕೀಯ ಪಡಸಾಲೆಯಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ, ಇವತ್ತು ಎಲ್ಲವೂ ಚೆನ್ನಾಗಿದೆ, ಆದ್ರೆ ವಿಧಾನಸಭಾ ಚುನಾವಣೆ ಆಗ್ಲಿಕ್ಕೆ ಪ್ರಾರಂಭ ಆಗ್ತಿದ್ದಂಗೆ ಕುಮಾರಸ್ವಾಮಿ ಅವರು ಮತ್ತೆ ಸೆಂಟ್ರಲ್ ಇಂದ ಬಂದು ನಾನೇ ಮತ್ತೆ ಮುಖ್ಯಮಂತ್ರಿ ಅಂತ ಪಟ್ಟಿಡಿತಾರೆ. ಆ ಸಂದರ್ಭದಲ್ಲಿ ಬಿಜೆಪಿಯವರು ನಮ್ ಕಡೆಯವರು ಮುಖ್ಯಮಂತ್ರಿ ಆಗಬೇಕು ಅಂತ ಪಟ್ಟಿಡಿತಾರೆ. ಆಗಿಬ್ರು ಕೂಡ ಕಿತ್ತಾಡ್ಕೊಳ್ತಾರೆ. ಇಬ್ರು ಕಿತ್ತಾಡ್ಕೊಂಡಾಗ ಮೈತ್ರಿ ಕಿತ್ತೋಗ್ಬಿಡುತ್ತೆ. ಆಗ ಮತ್ತೆ ಸಪರೇಟ್ ಸಪರೇಟ್ ಆಗಿ ಚುನಾವಣೆ ಎದುರಿಸಬಹುದು ಅಂತ ಜನ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. ರಾಜಕೀಯ ಪಡಸಾಲೆಯಲ್ಲಿ ಈ ತರದೊಂದು ಚರ್ಚೆ ನಡೀತಾ ಇದೆ. ಇದಕ್ಕೆ ಇಂಬು ನೀಡುವಂತೆ ಈಗ ಆಲ್ರೆಡಿ ಬಿಜೆಪಿಯವರು ಆ ಮೈಂಡ್ ಸೆಟ್ಗೆ ಫಿಕ್ಸ್ ಆದಂತೆ ಕಾಣಿಸ್ತಾ ಇದ್ದಾರೆ. ಯಾಕೆಂದ್ರೆ ಆ ಯಾತ್ರೆಯಲ್ಲಿ ಯಾರೋ ಬರೀ ಶ್ರೀರಾಮುಲು ಒಬ್ರು ಮಾತ್ರ ಇರಲಿಲ್ಲ, ಬದಲಾಗಿ ಇಡೀ ಬಿಜೆಪಿಯ ಇಡೀ ದಂಡೆ, ನಾಯಕರ ದಂಡೆ ಇತ್ತು. ಪಕ್ಕದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರ ಅಂತ ವಿಜಯೇಂದ್ರ ಅವರಿದ್ರು, ಇತ್ತ ಪ್ರೀತಮ್ ಗೌಡರಾಗಿರಬಹುದು, ಈಗ ಸದ್ಯ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಸಿ ಟಿ ರವಿ ಇದ್ರು, ಹೀಗೆ ಎಲ್ಲ ಪ್ರಮುಖ ನಾಯಕರಿದ್ರು. ಈ ನಾಯಕರಿದ್ದ ಸಭೆಯಲ್ಲೇ ಶ್ರೀರಾಮುಲು ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲದಕ್ಕೂ ಕೂಡ ಅಲ್ಲಿದ್ದಂಥ ರಾಜ್ಯಾಧ್ಯಕ್ಷರ ಹಾದಿಯಾಗಿ ಪ್ರತಿಯೊಬ್ಬರು ನಗುಮುಗದಿ ತಲೆಯನ್ನ ತೂಗಿ ಅದನ್ನ ಹೇಳಿಕೆಯನ್ನ ಸ್ವಾಗತಿಸಿದ್ದಾರೆ. ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಇರೋದಿಲ್ವಾ ಅನ್ನೋ ಪ್ರಶ್ನೆ ಎಲ್ಲರೂ ಕೂಡ ಮನೆ ಮಾಡುತ್ತೆ. ರಾಜಕೀಯ ಅಂತಕ್ಕಂಥದ್ದು ಹಾಗೆ ನಿಂತ ನೀರಲ್ಲ, ಪ್ರತಿ ದಿವಸ ಪ್ರತಿ ಕ್ಷಣ ಬದಲಾಗ್ತಾ ಇರುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೋದಿ ಅವರನ್ನ, ಬಿಜೆಪಿ ಆಡಳಿತವನ್ನ ಹೀನಮಾನವಾಗಿ ವಿರೋಧಿಸ್ತಾ ಇದ್ದಂತಹ ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣ ಇವರೆಲ್ಲರೂ ಕೂಡ ಇವತ್ತು ಮೋದಿ ಅವರನ್ನ ಅಬ್ಬಿ ತಬ್ಬಿ ಮೋದಿ ಅಂತ ಆಡಳಿತವನ್ನ ಯಾರು ಕೊಟ್ಟೇ ಇಲ್ಲ, ದೇಶದಲ್ಲಿ ಮೋದಿ ಆಡಳಿತ ಬಿಟ್ರೆ ಇಲ್ಲಿವರೆಗೂ ಈ ತರದ ಆಡಳಿತವೇ ನಡೆದಿಲ್ಲ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಕೊಂಡು ಓಡಾಡ್ತಾ ಇರ್ತಕ್ಕಂಥ ಸಂದರ್ಭ ಈಗ. ಇದೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೋದಿ ಅವರನ್ನ ಬಾಯಿಗೆ ಬಂದಂಗೆ ಬೈದಿದ್ರು ಎಲ್ಲರೂ ಸೇರ್ಕೊಂಡು. ಇದೇ ಯಡಿಯೂರಪ್ಪ ಅವರನ್ನ ಟೀಕೆ ಮಾಡಿದ್ರು. ಆದ್ರೆ ಇವತ್ತು ಅವರೇ ಅವರನ್ನ ಅಪ್ಪಿಕೊಂಡು ಓಡಾಡ್ತಾ ಇದ್ದಾರೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತಾವ ಬದಲಾವಣೆ ಆಗಬಹುದು ಗೊತ್ತಿಲ್ಲ. ಎಲ್ಲಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕಾಯ್ಬೇಕಾಗಿಲ್ಲ. ನನ್ನ ಪ್ರಕಾರ ಇನ್ನೊಂದು ವರ್ಷ, ಒಂದೂವರೆ ವರ್ಷದಲ್ಲಿ ಒಂದು ಪಿಚ್ಚು, ಒಂದು ಪಿಕ್ಚರ್ ಎರಡು ಕೂಡ ಕ್ಲಿಯರ್ ಆಗಬಹುದು ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಬಿಬಿಸಿ ಟಿವಿ, ಸತತ ಕಡೆ ನಮ್ಮ ನಡೆ.